はい。<music> <music> ಇದು ಕಸಿ ಐದು ವರ್ಷದಂತದ್ದು ಆದೋ ಇಲ್ಲಿರೋದು ನಮ್ಮ ಅಲ್ಲಿ ಮಾಲ್ಯಗಿ ಬರ್ತಿದ್ರು ಸರ್ ಎಲ್ಲಾ ಪ್ರತಿಕಾರಿ ಮಾಡಿ ಅದ್ಭುತವಾಗಿದೆ ಇವತ್ತು ಈ ಶುಭ ಕಾರ್ಯಕ್ರಮಕ್ಕೆ ಮಾಡಿದ್ವಿ ನಾವು ಅವರನ್ನ ನಮ್ಮ ಪುಸ್ತಕ 150 ವರ್ಷಕ್ಕೆ ಮದ್ದಲ್ ಮಾಡಿದ್ರು ಅದೇ ಬಾಕಲ್ಲಿ ನಿಂತ ಸರ್ ಮೈಸೂರು ಅವರು ನಿಮೆಂಟ್ ಸರ್ ಇನ್ಫುರೆನ್ಸ್ ಸರ್ ಆಕರೆ ಸರ್ ಅಂತಾ ಅಂದೆ ದೇವೇಡಾ ದೇವೇಡಾ ಹತ್ತನೇ ತಾರೀಕು ಬರ್ತಾ ಇದೀನಿ ಮೈಸೂರ್ ಬಂದಿಲ್ಲ ಹೋಗೋದು ನಮ್ಮ ಮನೆ ಫಂಕ್ಷನ್ ಇವತ್ತು ಐದ್ ಫಂಕ್ಷನ್ ಇವಾಗ ಕಾರ್ತಿಕ್ ಕಾದಿರೋದು ಮೂರ್ ಊರ್ ಕಾದೈತೆ ಇವಾಗ ಹೋಗ್ಬೇಕು ಇವಾಗ ಅಲ್ಲಿಂದ ಬಂದು ಇವಕ್ ಸ್ಟೇಜ್ ಕೆಮ್ಮೆ ಒಂದ್ ಸಾವಿರ ಜನ ಇಲ್ಲಿ ಬಂದ್ ಮೀಟ್ ಮಾಡಿರೋದು ಫಂಕ್ಷನ್ ಆಗಿ ಎಷ್ಟೋ ಇಲ್ಲಿ ಇವಾಗ ಶಾರ್ಟ್ ಪೀರಿಯಡ್ ಆಗಿ ನಾನು ಹೇಳ್ತಾ ಇರೋದು ಲಾಸ್ಟ್ ಆಗ ನೀನ್ ಫೇವ್ರೇಟ್ ಹೋಗಿದ್ದೆ ಯಾರು ವೀಡಿಯೋ ಮಾಡ್ತಾ ಇಲ್ಲ ಮಾಡು